ಅತ್ಯಂತ ವ್ಯವಸ್ಥಿತವಾಗಿ ಈ ಮಾಫಿಯಾಗಳು ವರ್ಕ್ ಮಾಡೋ ರೀತಿ ಹಣಕಾಸು ವ್ಯವಹಾರಗಳು, ಅಡ್ವಾನ್ಸ್ ಕೊಡೋದು, ಆಮೇಲೆ ಪೇಮೆಂಟು, ಫಸ್ಟ್ ಅಗ್ರಿಮೆಂಟು, ಆಮೇಲೆ ರಿಜಿಸ್ಟ್ರೇಷನ್ನು ಅಂದಂಗೆ ಪ್ರಾಪರ್ಟಿನಲ್ಲಿ ಆ ರೀತಿ ಒಂದು ರೀತಿ ಲಾರ್ಜ್ಲಿ ಪ್ರೊಫೆಷನಲ್ಗಳ ಥರ ಬಿಹೇವ್ ಮಾಡಿರುವ ಈ ಕಚಡ ಗ್ಯಾಂಗ್ನ ಒಂದೊಂದು ಕಥೆನೂ ಒಂದೊಂದು ರೂಪದಲ್ಲಿ ದಿನಕ್ಕೆ ಬರ್ತಾ ಇದೆ. ಅದು ಆಘಾತ ಮತ್ತು ಮೆದುಳಿನ ತೀವ್ರ ರಕ್ತಸ್ರಾವದಿಂದ ಆತ ಮೃತಪಟ್ಟಿದ್ದಾನೆ ಅಂತ. ಮಾರಕಾಸ್ತ್ರಗಳಿಂದ ರೇಣುಕಾಸ್ವಾಮಿ ಮಾರಣಾಂತಿಕ ಹಲ್ಲೆ ನಡೆದಿರೋ ಪರಿಣಾಮ 32 ಕಡೆ ಗಾಯದ ಗುರುತುಗಳು ಇವೆ. ಅವತ್ತು ಯಾರೋ ಹೇಳ್ತಾ ಇದ್ರು, ನಾನು ನೋಡ್ತಾ ಇದ್ದೆ, ಅದು ನಾಲೆ ಪಕ್ಕದಲ್ಲಿದೆ, ಹಾಗಾಗಿ ನಾಯಿ ಎಳ್ಕೊಂಡಿರ್ಬೋದಲ್ಲ
ನಾಯಿ ಕಚ್ಚಿರ್ಬೋದಲ್ಲ,
ಅಂತ. There is a difference between ಇಂಜುರೀಸಲ್ಲಿ ಭಾಳ ಜನಕ್ಕೆ ಇದು ಅರಿವಿರುತ್ತೋ ಇಲ್ವೋ, ಇರುತ್ತೆ ಸಾಮಾನ್ಯವಾಗಿ. ಹೀಗೆ ಒಂದು ಬುಲೆಟ್ಟಿಗೆ ಗಳಲ್ಲಿ ಹೊಡೆದ್ರೆ ಬೇರೆ, ಗುಂಡೇಟು ಬಿದ್ದರೆ ಬೇರೆ, ಜಜ್ಜಿದ ಗಾಯ ಬೇರೆ, ಎಲ್ಲದಕ್ಕೂ ಬೇರೆ ಬೇರೆ.
ಆಗೋ ಡ್ಯಾಮೇಜ್.
ಆ ಗಾಯಗಳನ್ನು ನಾಯಿ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆ ಗಾಯಗಳನ್ನು 32 ಕಡೆ ಗಾಯದ ಗುರುತು. ಯಾರು ಮಾಡಿದ್ರು ಆಮೇಲೆ ನೋಡೋಣ, ಯಾರೋ ಮಾಡಿರ್ಬೇಕಲ್ಲ, ಯಾವನೋ ಒಬ್ಬ ಕಚಡ ಮಾಡಿರ್ಬೇಕಲ್ಲ ಅದನ್ನು.
ಆ ದೇಹದ ಮೇಲೆ ಇದೆ.
ತಲೆಬುರುಡೆಯಲ್ಲಿ 7ಕ್ಕೂ ಹೆಚ್ಚು ಗಾಯದ ಗುರುತು ತಲೆಬುರುಡೆನಲ್ಲಿ.
ಹೌದು, ಜಡ್ಜ್ ಇದ್ದಾರೆ, ಕರೆಂಟ್ ಶಾಕ್ ಕೊಟ್ಟಿದ್ರು.
ಅಂದರೆ ಯಾವುದಕ್ಕೋ ಜಜ್ಜಿದ್ರು ಅಥವಾ ಯಾವುದ್ರಲ್ಲೋ ಬಾರಿಸಿದ್ರು, ಹೊಡೆದ್ರು ಅಂತ ಈ ಥರ.
ಹ್ಞೂ
ಮರ್ಮಾಂಗದಲ್ಲಿ ತೀವ್ರ ರಕ್ತಸ್ರಾವದ ಮಾಹಿತಿ, ಇದೆಲ್ಲವನ್ನ ವೈದ್ಯರು ವರ್ಣಿಸಿದ್ದಾರಂತೆ ಅವರ ರಿಪೋರ್ಟ್ನಲ್ಲಿ, ಅಕಾರ್ಡಿಂಗ್ ಟು ರಿಮಾಂಡ್ ಕಾಪಿ.
ಹ್ಞೂ
ಸ್ವಾಮಿ, ಇವತ್ತಿನ ಕಾಲ ಹೆಂಗೆ ಅಂದರೆ ಒಳ್ಳೆಯವರ ಇರ್ಬೋದು, ದೇವರಂತ ಮನುಷ್ಯ ನಾಯಂತ ಬುದ್ಧಿ ಅಂತಾರೆ. ಸೊ ಹಂಗೆ ಬಿಟ್ಟಾಕಿ ಸರ್. ತಪ್ಪು ಮಾಡಿರೋರು ನಾನು ಏಟು ಆರೋಪಿದು ನಾನು ನೋಡಿದ್ದೀನಿ. ಕೂತ್ರೆ ಜುಟ್ಟು, ನಿಂತ್ರೆ ಕಾಲು, ನನ್ನ ಅನುಭವ ಇದು. ಅಕ್ಷಮ್ಯ ಅಪರಾಧ ಅದು. ಆತ ಎಷ್ಟೇ ಬೇಡ್ಕೊಂಡ್ರು ಕೂಡ ಬಿಡಲಿಲ್ಲ ಅಂತೇಳಿ ಸರ್. ಯಾರೇ ಆ ಥರದ ಕೆಲಸ ಮಾಡಿದರೆ ಖಂಡಿತವಾಗ್ಲೂ ಅವ್ರಿಗೆ ಗಲ್ಲಿಗೇರಿಸ್ಬೇಕಾಗ್ತದೆ ಸರ್.
ನಾನು 2021ರಲ್ಲಿ ನಾನು ಒಂದು ಏಕಾಂಗಿಯಾಗಿ ಅವಾಗ ಧ್ವನಿ ಎತ್ತಿದಾಗ ಬೆಂಬಲ ನೀಡಿದ್ರಿ, ಬೆನ್ ತಟ್ಟಿದ್ರಿ. ಅವತ್ತೇನಾರ ಸುಧಾರಣೆ ಆಗಿದ್ದಿದ್ರೆ ಈ ತರ ಒಂದು ಅನಾಹುತ ಆಗ್ತಾ ಇರಲಿಲ್ಲ. ಆದ್ರೆ ಇವತ್ತು ಈ ತರ ಒಂದು ಪರಿಸ್ಥಿತಿ ಆಗ್ಬಾರ್ದಾಗಿತ್ತು. ಸಾಮಾಜಿಕ ಜಾಲತಾಣದಲ್ಲೇ ಇದೆಲ್ಲ ನಡೀತಾ ಇರೋದು. ಒಂದು ಸಾಮಾಜಿಕ ಜಾಲತಾಣ ಎಂತ ಅದ್ಭುತವಾದ ಮಾಧ್ಯಮ ಅಂದ್ರೆ ಈ ತರ ಒಂದು ಅದ್ಭುತವಾದ ಶಕ್ತಿ ಇವತ್ತು ಮಿಸ್ಯೂಸ್ ಆಗ್ತಾ ಇದೆ.
ರೈಟ್, ಯಾರೋ ಮೇಡಮ್ ಪೋಸ್ಟ್ ಮಾಡ್ಕೊಂಡಿದ್ದಾರೆ, ಕಾರಣ ಅವ್ರು ಫಸ್ಟ್ ಫಿಲಮ್ಗೆ ಅವರೇ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತನೋ what ever it is.
ಪೋಸ್ಟ್ ಮಾಡ್ಕೊಂಡಿದ್ರು ಸರ್. ಹ್ಞೂ
ನಂಬಲು ಕಷ್ಟವಾಗುತ್ತಿದೆ. ನಿಮ್ಮನ್ನು ನಂಬಿ ಅಂತ ಯಾರೂ ಹೇಳಿಲ್ಲ.
ಹೌದು
ಹೌದು, ಅವ್ರು ಮರ್ಡರರೇ ಅಂತ ನಾನು ತೀರ್ಮಾನ ಕೊಡೋ ಸ್ಟೇಜಲ್ಲಿ ಇಲ್ಲ.
ಹೌದು, ನಿಜ.
ಆರೋಪದಲ್ಲೇ ಇದೆ, ಅದು ಆರೋಪದಲ್ಲೇ ಇದೆ.
ಹಾಂ,
ಆದರೆ ನೀವು ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡಿದ್ದ ಹೀರೋ ವಿಚಾರದಲ್ಲಿ ಹಾಗೆ ಹೇಳಬೇಕಾದ ಅನಿವಾರ್ಯತೆ ಅಥವಾ ಭಾವನೆ ಇದ್ದರೆ ಅದಕ್ಕೆ ನಾವು ಆಕ್ಷೇಪನೂ ಎತ್ತಲ್ಲ, ನೀವೇನಾದ್ರು ಮಾಡ್ಕೊಳ್ಳಿ.
ನಿಜ.
ಬಟ್ ನಂಬಬೇಕಾದ್ದು ಒಂದಿದೆ ಮೇಡಮ್, ಅದು ರೇಣುಕಾಸ್ವಾಮಿ ಎಂಬುವವನು ಸತ್ತಿದ್ದಾನೆ, ಅವನ ಹೆಂಡತಿ ಹೆಣ್ಣು ಮಗಳು ನಿಮ್ಮ ಥರಾನೇ 5 ತಿಂಗಳ ಗರ್ಭಿಣಿ. ನೀವು ಅದನ್ನು ನಂಬಿದ್ರೆ ಸಾಕು, ಮಿಕ್ಕಿದ್ದು ಅಲ್ಲಿಂದ ಮುಂದಕ್ಕೆ ನಿಮ್ಮ ಭಾವನೆಗಳು ಅದರ ಪಾಡ್ಗದು ರೂಪುಗೊಳ್ಳುತ್ತೆ.
ಅಲ್ಲಿಗೆ ಬಿಡು.
ಹುಲಿನ ಬೆಳೆಸ್ತಾ ಇದೀವಿ ನೋಡಲ್ಲಿ, ಬೆಳೆಸ್ತಾ ಇದೀವಿ, ಇವಾಗಿನಿಂದ ಬೆಳೆಸ್ತಾ ಇದೀವಿ. ಮುಂದೆ ಮುಂದೆ ಐತೆ ನಿಮ್ಗೆಲ್ಲ ಮಾರಿ ಹಬ್ಬ. ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ ಶೇರ್ ಮಾಡ್ರು.